ಓಂ ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರುಶುಕ್ರ ಶನಿಭ್ಯಶ್ಚ ರಾಹುಕೇತುವೇ ಕುರ್ವಂತು ಸರ್ವೇ ಮಮ ಸುಪ್ರಭಾತಂ. ಶ್ರೀ ಗುರುಭ್ಯೋ ನಮಃ. ಹರಃ ಓಂ. ಸಮಸ್ತ ತುಳಸಿ ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿಯ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ, ತಮಗೆಲ್ಲರಿಗೂ ಕೂಡ ಶನಿವಾರದ ಶುಭೋದಯ. ಪರಮಾತ್ಮ ಆಯುರಾರೋಗ್ಯ ಐಶ್ವರ್ಯವನ್ನು ಕೊಟ್ಟು ಕಾಪಾಡಲಿ ಅಂತ ಬೇಡಿಕೊಳ್ತಾ ಹನ್ನೆರಡು ರಾಶಿಗಳ ಫಲಾನುಫಲಗಳನ್ನು ತಿಳ್ಕೊಳ್ತಕ್ಕಂಥ ಸಮಯ. ಹಾಗೆ ಈ ದಿನ ಕೊನೆಯ ಭಾಗದಲ್ಲಿ ಯಾರಿಗೆ ಜಾತಕದಲ್ಲಿ ಶನಿ ಪರಮಾತ್ಮ ಕಷ್ಟ ಸ್ಥಾನ ಅಂದರೆ ದುಷ್ಟ ಸ್ಥಾನದಲ್ಲಿದ್ದಾನೆ, ಸೊ ತುಂಬ ಸಮಸ್ಯೆಯನ್ನು ಕೊಡ್ತಾ ಇದ್ದಾನೆ, ಶನಿಯಿಂದ ನಮಗೆ ತುಂಬ ಸಮಸ್ಯೆಗಳ ಬರ್ತಾ ಇದೆ, ಒಳ್ಳೆ ಶನಿ ಕೂಡ ಒಳ್ಳೆ ಸ್ಥಾನದಲ್ಲಿ ನಮಗೆ ಲಭ್ಯವಾಗಿಲ್ಲ, ಕಷ್ಟಗಳು ದೂರ ಆಗಬೇಕು ಅಂತಕ್ಕಂಥವ್ರು ಖಂಡಿತವಾಗಿ ಈ ಒಂದು ಕಾರ್ಯಗಳನ್ನು ಮಾಡಿ. ಆ ಬರ್ತಕ್ಕಂಥ ಸಮಸ್ಯೆಗಳು, ಆ ಗ್ರಹದ ಸಮಸ್ಯೆಗಳು ನಿಮಗೆ ನಿರ್ಮೂಲನೆಯಾಗಿ ಶುಭವನ್ನು ಕೊಡುತ್ತೆ. ಹೇಗೆ ಅನ್ನೋದು ನಾನು ಕೊನೆಯ ಭಾಗದಲ್ಲಿ ತಿಳಿಸ್ಕೊಡ್ತೇನೆ. ಇದರ ಮೊದಲು ಪಂಚಾಂಗ ಶ್ರವಣವನ್ನು ಮಾಡೋಣ, ತದನಂತರ ದ್ವಾದಶ ರಾಶಿಗಳ ಫಲವನ್ನು ತಿಳ್ಕೊಳ್ತಕ್ಕಂಥ ಕೆಲಸವನ್ನು ಮಾಡೋಣ. ಈ ದಿನ ಮೊದಲು ದ್ವಿತೀಯ ತಿಥಿ ಇರ್ತಕ್ಕಂಥದ್ದು, ಕೃಷ್ಣಪಕ್ಷ, ಶುಭಯೋಗ ಇರ್ತಕ್ಕಂಥ ಸಮಯ, ತೈತುಲ ಹಾಗೆ ಗರಜಕರಣ ಇರ್ತಕ್ಕಂಥದ್ದು. ಚಂದ್ರ ಮೃಗಶೀರ ನಕ್ಷತ್ರದಲ್ಲಿ ಎಂಟು ಗಂಟೆ ನಲವತ್ತೆಂಟು ನಿಮಿಷದವರೆಗೂ ಇದು, ತದನಂತರ ಆರಿದ್ರ ನಕ್ಷತ್ರಕ್ಕೆ ಪಾದಾರ್ಪಣೆಯನ್ನು ಮಾಡ್ತಾ ಇದ್ದಾನೆ. ಇವತ್ತಿನ ಕಾಲಮಾನವನ್ನು ನೋಡೋದಾದ್ರೆ ರಾಹುಕಾಲ ಬೆಳಗ್ಗೆ ಒಂಬತ್ತು ಗಂಟೆ ಇಪ್ಪತ್ತೊಂದು ನಿಮಿಷದಿಂದ ಹತ್ತು ಗಂಟೆ ನಲವತ್ತಾರು ನಿಮಿಷದವರೆಗೂ, ಯಮಗಂಡ ಕಾಲ ಮಧ್ಯಾಹ್ನ ಒಂದು ಗಂಟೆ ಮೂವತ್ತಾರು ನಿಮಿಷದಿಂದ ಮೂರು ಗಂಟೆ ಒಂದು ನಿಮಿಷದವರೆಗೂ, ಗುಳಿಕ ಕಾಲ ಬೆಳಗ್ಗೆ ಆರು ಗಂಟೆ ಮೂವತ್ತು ನಿಮಿಷದಿಂದ ಏಳು ಗಂಟೆ ಐವತ್ತಾರು ನಿಮಿಷದವರೆಗೂ. ಹಾಗೆ ದುಷ್ಟ ಮುಹೂರ್ತ ಇರ್ತಕ್ಕಂಥದ್ದು ಸಹಿತ ಆರು ಗಂಟೆ ಐವತ್ತೊಂಬತ್ತು ನಿಮಿಷದಿಂದ ಏಳು ಗಂಟೆ ನಲವತ್ತೊಂದು ನಿಮಿಷದವರೆಗೂ. ಹಾಗೆ ಕಂಟಕ ಮೃತ್ಯುದೋಷ ಇರ್ತಕ್ಕಂಥದ್ದು ಸಹಿತ ಬೆಳಗ್ಗೆ ಹನ್ನೊಂದು ಗಂಟೆ ಐವತ್ತೊಂದು ನಿಮಿಷದಿಂದ ಮಧ್ಯಾಹ್ನ ಹನ್ನೆರಡು ಗಂಟೆ ಮೂವತ್ತೆರಡು ನಿಮಿಷದವರೆಗೂ. ಚಂದ್ರ ಸ್ಥಿತವಾಗಿರ್ತಕ್ಕಂಥದ್ದು ಮಿಥುನ ರಾಶಿಯಲ್ಲಿ. ಯಾರಿಗೆ ಯಾವ ಫಲಗಳು ವೃದ್ಧಿಯಾಗುತ್ತೆ ನೋಡೋಣ. ಮೊದಲು ಮೇಷರಾಶಿಯವರ ಫಲ. ಖಂಡಿತ ಮೇಷರಾಶಿಯವರಿಗೆ ಈ ದಿನ ಸ್ವಲ್ಪ ಮಟ್ಟಿಗೆ ಲಾಭವನ್ನು ಸಿಗ್ತಕ್ಕಂಥದ್ದು ನೋಡಿದ್ವಿ. ಕಮಿಷನ್ ಆಧಾರಿತ ವ್ಯಕ್ತಿ, ಹಾಗೆ ಟ್ರೇಡಿಂಗಲ್ಲಿ, ಹಾಗೆ ಈ ರೈಟಿಂಗಲ್ಲಿ, ಈಗ ಮೀಡಿಯಾ ಸ್ಥಾನದಲ್ಲಿರ್ತಕ್ಕಂಥವ್ರಿಗೆ ಖಂಡಿತವಾಗಿ ಮೇಷರಾಶಿಯವರಿಗೆ ಲಾಭದ ದಿನ. ವ್ಯಾಪಾರದಲ್ಲಿ ಲಾಭ ಬರ್ತದೆ. ಆದರೆ ಸಣ್ಣವಾಗಿ ಸರಳವಾಗಿರ್ತಕ್ಕಂಥ ವಿಚಾರ, ಶನಿಯ ಶಾಂತಿಯನ್ನು ಮಾಡೋದು ಮರಿಬೇಡಿ. ಅತ್ಯಂತ ಸರಳ ವಿಚಾರಗಳಲ್ಲಿ ಏನು, ಶನಿ ಶಾಂತಿಗೋಸ್ಕರ ಕೇವಲ ಶಿವನ ದೇವಸ್ಥಾನಕ್ಕೆ ಹೋಗಿ ಎಳ್ಳು ಒಬ್ಬಟ್ಟನ್ನು ಹಂಚ್ತಕ್ಕಂಥ ಕೆಲಸ ಮಾಡಿ, ಅಥವಾ ಎಳ್ಳು ಉಂಡೆ ಆದರೂ ಹಂಚ್ಬೋದು. ಈ ದಿನ ನಷ್ಟ ಕಡಿಮೆ ಆಗ್ತಕ್ಕಂಥಿರುತ್ತೆ. ಶಿವನ ಪ್ರಾರ್ಥನೆಯನ್ನು ಮಾಡ್ಕೊಳ್ಳಿ. ವಿದ್ಯಾರ್ಥಿಗಳಿಗೆ ಕೂಡ ಶುಭತ್ವ ಇರ್ತಕ್ಕಂಥದ್ದು ನಾವು ನೋಡಿದ್ವಿ. ಒಳ್ಳೆಯ ದಿನ ಕೂಡದಲ್ಲಿ ಕೂಡ ಒಂದಾಗಿದೆ. ಹಾಗೆ ಈ ದಿನ ಒಂದು ಸಣ್ಣ ಬದಲಾವಣೆ ಅಪೇಕ್ಷೆಯನ್ನು ಮಾಡ್ತೀರಾ. ಹೊಸ ಸ್ನೇಹಿತರು ಲಭ್ಯವಾಗ್ತಕ್ಕಂಥಿರುತ್ತೆ. ವಿದ್ಯಾರ್ಥಿಗಳಿಗೆ ಕೂಡ ಶುಭತ್ವ ಇರ್ತಕ್ಕಂಥಿರುತ್ತೆ. ವ್ಯಾಪಾರ ವಹಿವಾಟುಗಳು ಕೂಡ ಚೆನ್ನಾಗಿ ನಡೀತದೆ ಈ ದಿನ. ವೃಷಭ ರಾಶಿಯವರಿಗೆ Vrishabha ರಾಶಿಯವರಿಗೆ ಇವ್ರಿಗೂ ಸಹಿತ ಹೆಸರು, ಕೀರ್ತಿ, ಪ್ರತಿಷ್ಠೆಯ ಲಭ್ಯ, ಲಾಭತೆ ಇರ್ತಕ್ಕಂಥದ್ದಿರುತ್ತೆ. ಒಂದು ಸಂಸ್ಥೆ ನಿರ್ಮಾಣ ಮಾಡ್ತಕ್ಕಂಥದ್ದು, ಅದು ಆ ನಿರ್ವಹಣೆಯನ್ನು ಮಾಡ್ತಕ್ಕಂಥದ್ದು, ಟೀಮ್ ಲೀಡಿಂಗ್ ಕೇಪಬಿಲಿಟಿ ಬರ್ತಕ್ಕಂಥದ್ದಿರುತ್ತೆ. ಹಾಗೆ ನಿಮ್ಮ ಕೆಲಸದಲ್ಲಿ ಉತ್ಕೃಷ್ಟತೆಯನ್ನು, ಇಂಕ್ರಿಮೆಂಟನ್ನು ಸಿಗ್ತಕ್ಕಂಥದ್ದು ಕೂಡ ನಾವು ನೋಡಿದ್ವಿ. ಇದರ ವಿದ್ಯಾರ್ಥಿಗಳಿಗೂ ಕೂಡ ಶುಭತ್ವ ಇರ್ತಕ್ಕಂಥದ್ದು, ಕುಟುಂಬದ ಮೇಲೆ ಹೆಚ್ಚಿನ ಕಾಳಜಿಯನ್ನು ವಹಿಸ್ತೀರಿ, ವ್ಯಾಪಾರದಲ್ಲಿ ಲಾಭ ಬರ್ತಕ್ಕಂಥದ್ದು ಸಹಿತವಾಗಿದೆ. ಒಂದು ನೆಮ್ಮದಿಯ ಕಾಲ, ಶುಭವಾಗಲಿ. ಮಿಥುನ ರಾಶಿ. ಮಿಥುನ ರಾಶಿಯವರಿಗೆ ತುಂಬ ಹೈಲಿ ಈಗೋಸ್ಟಿಕ್ ನೇಚರ್ ಬೆಳೀತದೆ. ಬಟ್ ಕೆಲಸದಲ್ಲಿ ಬದಲಾವಣೆಯನ್ನು, ಅಪೇಕ್ಷೆಯನ್ನು ಮಾಡ್ತಕ್ಕಂಥ ದಿನ. ಸಾಂಸಾರಿಕ ಜೀವನ ಸಣ್ಣ ಪುಟ್ಟ ಸಮಸ್ಯೆಗಳು ಕಾಡ್ತದೆ. ಆರೋಗ್ಯದಲ್ಲಿ ಸಣ್ಣ ಪುಟ್ಟ ಸಮಸ್ಯೆಗಳಿರ್ತದೆ. ಕೆಲವೊಬ್ಬೊಬ್ಬರಿಂದ ಮೋಸವಾಗ್ತಕ್ಕಂಥ ಸನ್ನಿವೇಶಗಳು ಕೂಡ ನಿರ್ಮಾಣವನ್ನು ಮಾಡ್ತಕ್ಕಂಥದ್ದು ಮಿಥುನ ರಾಶಿಯವರಿಗೆ ಲಭ್ಯವಾಗ್ತದೆ. ಇದ್ದಕ್ಕಿದ್ದಾಗೆ ಪ್ರಯಾಣಗಳು ಬರ್ತಕ್ಕಂಥದ್ದು ತುಂಬ ಇದೆ. ಹಾಗೆ ಸ್ವಲ್ಪ ಸೋಂಬೇರಿತನ ಕೂಡ ಈ ದಿನ ಕಾಡ್ತಕ್ಕಂಥದ್ದು ಈ ಮಿಥುನ ರಾಶಿಯವರಿಗೆ ಲಭ್ಯವಾಗ್ತದೆ. ಸಾಧ್ಯವಾದಷ್ಟು ದುರ್ಗಾರಾಧನೆ ಬಹಳ ಮುಖ್ಯವಾಗಿರ್ತಕ್ಕಂಥ ಶುಭವನ್ನು ಕೊಡುತ್ತೆ. ಕಟಕ ರಾಶಿಯವರಿಗೆ ಜಾಗರೂಕತರಾಗಿ ಪೆಟ್ಟು ಬೀಳ್ತಕ್ಕಂಥದ್ದು ಈ ದಿನ ತೋರಿಸ್ತದೆ. ಬಟ್ ಆಧ್ಯಾತ್ಮಿಕವಾಗಿರ್ತಕ್ಕಂಥ ಪೆಟ್ಟು ಬೀಳ್ತದೆ. ಬಟ್ ಆದರೂ ಕೂಡ ಜಾಗರೂಕರಾಗಿರ್ತಕ್ಕಂಥದ್ದು ಬಹಳ ಮುಖ್ಯ. ಕಟಕ ರಾಶಿ ವಿದ್ಯಾರ್ಥಿಗಳಿಗೆ ಶುಭತ್ವ ಇಲ್ಲ. ಸಾಧ್ಯವಾದಷ್ಟು ಕೂಡ ವ್ಯಾಪಾರದಲ್ಲೂ ಕೂಡ ಹೆಚ್ಚಿನದಾಗಿ ಲಾಭವನ್ನು ಕಾಣ್ತಕ್ಕಂಥ ಸನ್ನಿವೇಶಗಳು ಬರೋದಿಲ್ಲ. ಶತ್ರುಬಾಧೆ ಇರ್ತಕ್ಕಂಥದ್ದು, ಈ ಕಣ್ಣದೃಷ್ಟಿ ಇರ್ತಕ್ಕಂಥದ್ದು ಈ ದಿನ ತೋರಿಸ್ತದೆ. ಸಾಧ್ಯವಾದಷ್ಟು ದುರ್ಗಾ ಮಂತ್ರ, ದುರ್ಗಾ ಯಂತ್ರಗಳ ಪೂಜೆ, ದುರ್ಗಾ ದೇವಸ್ಥಾನವನ್ನು ಭೇಟಿ ಮಾಡ್ತಕ್ಕಂಥದ್ದು ಬಹಳ ಮುಖ್ಯವಾಗಿರ್ತಕ್ಕಂಥ ವಿಚಾರ. ಸಿಂಹರಾಶಿಯವರಿಗೆ ಈ ಮನೋಕಾಮನೆಗಳು ಈಡೇರ್ತಕ್ಕಂಥ ದಿನ. ಇಲ್ಲಿಗಲ್ ಆಕ್ಟಿವಿಟೀಸಲ್ಲಿ ಸ್ವಲ್ಪ ಮಟ್ಟಿಗೆ ತಲ್ಲೀನತೆ ತುಂಬ ಜಾಸ್ತಿ ಆಗ್ತದೆ. ಲಾಭದ ದಿನವಾಗ್ತಕ್ಕಂಥದ್ದು ಇದೆ, ಆದರೂ ಎಚ್ಚರದಲ್ಲಿರ್ತಕ್ಕಂಥದ್ದು ಸಿಂಹರಾಶಿಯವರಿಗೆ ಬಹಳ ಮುಖ್ಯ. ವ್ಯಾಪಾರದಲ್ಲಿ ವೃದ್ಧಿ ಇದೆ. ದಾಂಪತ್ಯದಲ್ಲಿ ಸ್ವಲ್ಪ ಮಟ್ಟಿಗೆ ಶುಭ ಶುಭ ಫಲಗಳು ಲಭ್ಯವಾಗ್ತದೆ. ಹಾಗೂ ಸಿಂಹರಾಶಿಯಲ್ಲಿರ್ತಕ್ಕಂಥವ್ರಿಗೆ ತಮ್ಮ ಮನೋಕಾಮನೆಗಳು ಈಡೇರ್ತಕ್ಕಂಥದ್ದು ಇರ್ತದೆ. ಸ್ನೇಹಿತರ ಬಗ್ಗೆ ಸ್ವಲ್ಪ ಎಚ್ಚರಿಕೆ ಇರತಕ್ಕಂಥದ್ದು ಬಹಳ ಮುಖ್ಯ. ನೀವು ಕೂಡ ತ್ರಯಂಬಕ ಮಂತ್ರವನ್ನು ಪಠಣೆ ಮಾಡೋದು ಒಳ್ಳೆಯದು. ಹಾಗೆ ಕನ್ಯಾ ರಾಶಿಯವರಿಗೆ ಶತ್ರು ಬಾಧೆಯಿಂದ ನಿರ್ಮೂಲನೆ ಸಿಗ್ತದೆ. ಕೋರ್ಟ್ ಕಚೇರಿ ವಿಚಾರದಲ್ಲಿ ಜಯವನ್ನು ಸಾಧಿಸ್ತೀರಿ. ಕೆಲಸದಲ್ಲಿ ಮೇಲುಗೈ ಸಾಧಿಸ್ತಕ್ಕಂಥದ್ದು ಇರ್ತದೆ. ಹಾಗೆ ದಾಂಪತ್ಯದಲ್ಲಿ ವಿರಸಗಳು ಕಾಣಿಸುತ್ತೆ. ಶತ್ರುವನ್ನು ದಮನ ಮಾಡ್ತಕ್ಕಂಥ ದಿನ. ವಿದ್ಯಾರ್ಥಿಗಳು ಕೂಡ ಶುಭತ್ವ ಇರ್ತಕ್ಕಂಥ ದಿನ ಕೂಡ ಕನ್ಯಾ ರಾಶಿಯವರಿಗೆ ಪ್ರಬಲವಾಗಿರ್ತಕ್ಕಂಥದ್ದು ಇರ್ತದೆ. ಬಟ್ ಆರೋಗ್ಯದ ಬಗ್ಗೆ ಸ್ವಲ್ಪ ಎಚ್ಚರಿಕೆಯನ್ನು ವಹಿಸ್ಕೊಳ್ತಕ್ಕಂಥದ್ದು ಬಹಳ ಮುಖ್ಯ. ಹಾಗೆ ತುಲಾ ರಾಶಿಯವರಿಗೆ ಹಣಕಾಸಿನ ವಿಚಾರದಲ್ಲಿ ಜಾಗರೂಕರಾಗಿರಿ. ಸ್ವಲ್ಪ ಕೆಲಸದಲ್ಲೂ ಕೂಡ ಫ್ಲಕ್ಚುಯೇಟ್ ಅಥವಾ ಬದಲಾವಣೆಯನ್ನು ಮಾಡಬೇಕು ಅಂತ ಅಪೇಕ್ಷೆಯನ್ನು ಮಾಡ್ತೀರಿ.
ಸಂತಾನದಲ್ಲಿ ಸ್ವಲ್ಪ ವಿಳಂಬತೆಯನ್ನು ತೋರಿಸ್ತದೆ. ಹಾಗೆ ಅನಿವಾರ್ಯವಾಗಿ ಸಾಲಬಾಧೆ ಕಾಡ್ತಕ್ಕಂಥದ್ದು ಸಾಧ್ಯತೆ ತೋರಿಸ್ತದೆ. ಕೆಲವೊಂದು ಪ್ರಸಂಗದಲ್ಲಿ ಸುಳ್ಳು ಹೇಳ್ತಕ್ಕಂಥ ಸನ್ನಿವೇಶಗಳು ಕೂಡ ತುಲಾರಾಶಿಯವರಿಗೆ ನಿರ್ಮಾಣವಾಗ್ತದೆ. ವಿದ್ಯಾರ್ಥಿಗಳಿಗೆ ಸಾಧಾರಣವಾಗಿರ್ತಕ್ಕಂಥ ದಿನಗಳಿರ್ತಕ್ಕಂಥಿರುತ್ತೆ. ಎಕ್ಸ್ಪೆಷಲಿ ಹಣಕಾಸಿನ ಬಗ್ಗೆ ಎಚ್ಚರಿಕೆಯನ್ನು ವಹಿಸ್ಕೊಳ್ಳಿ. ಹಾಗೆ ವೃಶ್ಚಿಕ ರಾಶಿಯವರ ಫಲಾಫಲ ಹೇಗಿರ್ತಕ್ಕಂಥದ್ದು, ವಾಹನಾದಿಗಳಿಂದ ಸ್ವಲ್ಪ ಎಚ್ಚರವಾಗಿರಿ. ಹಾಗೆ ಸೈಟ್ ಖರೀದಿ ಯೋಗ ಲಭ್ಯತೆ ಇರ್ತದೆ. ಸಾಲದ ಮೂಲಕ ಸೈಟ್ ಖರೀದಿ ಮಾಡ್ತಕ್ಕಂಥದ್ದು ಇರ್ತದೆ. ಬಟ್ ಹಣಕಾಸಿನ ವಿಚಾರದಲ್ಲಿ ಜಾಗರೂಕರಾಗಿರ್ತಕ್ಕಂಥದ್ದು ಬಹಳ ಮುಖ್ಯವಾಗ್ತದೆ. ಯಾವುದೇ ಕಾರಣಕ್ಕೂ ನೀವು ಅನ್ಯತಃ ಬೇರೆಯವರನ್ನ ವ್ಯಕ್ತಿ ನಂಬಿ ಸಾಲ ಕೊಡ್ತಕ್ಕಂಥದ್ದು ಅಥವಾ ಅವರಿಗೆ ಹಣ ಕೊಟ್ಟರೆ ಅದು ವಾಪಸ್ ಬರದಲ್ಲೇ ಇರತಕ್ಕಂಥ ದಿನವಾಗ್ತದೆ. ವಿದ್ಯಾರ್ಥಿಗಳು ಕೂಡ ಅಷ್ಟು ಶುಭತ್ವವಿಲ್ಲ. ಬಿಸ್ನೆಸ್ದಾರಿಗೆ ಸಾಧಾರಣವಾಗಿರ್ತಕ್ಕಂಥ ಫಲವಿರ್ತದೆ. ದಾಂಪತ್ಯದಲ್ಲಿ ಅಷ್ಟು ನೆಮ್ಮದಿ <clears throat> ಸಿಗ್ತಕ್ಕಂಥದ್ದು ಕಡಿಮೆ ಇದೆ. ನೀವು ವೃಶ್ಚಿಕ ರಾಶಿಯವರು ದುರ್ಗಾರಾಧನೆ ಬಹಳ ಮುಖ್ಯವಾಗಿ ಮಾಡಿ. ಧನುರಾಶಿಯವರ ಫಲಾಫಲ ಹೇಗಿರ್ತಕ್ಕಂಥದ್ದು, ಧನುರಾಶಿಯವರಿಗೆ ಸ್ವಲ್ಪ ಮಟ್ಟಿಗೆ ಪ್ರಯಾಣ ಹಾಗೆ ಈ ವೆಹಿಕಲ್ ಆದಿಗಳಿಂದ ವಾಹನಾದಿಗಳಿಂದ ಲಾಭವನ್ನು ತೋರಿತಕ್ಕಂಥದ್ದಿರ್ತದೆ. ತಮ್ಮ ತ ಶ್ರಮಕ್ಕೆ ತಕ್ಕ ಪ್ರತಿಫಲವನ್ನು ಕಾಣ್ತಕ್ಕಂಥಿರುತ್ತೆ. ವಿದ್ಯಾರ್ಥಿಗಳ ವರ್ಗದವರು ನೋಡೋದಾದರೆ ಕೊಂಚ ಮುನ್ನಡೆಯನ್ನು ಸಾಧಿಸ್ತಕ್ಕಂಥಿರುತ್ತೆ. ತುಂಬ ಆಕ್ಟಿವ್ನೆಸ್ ಜಾಸ್ತಿ ಇರುತ್ತೆ. ಮೀಡಿಯಾ ಸ್ಥಾನದಲ್ಲಿರ್ತಕ್ಕಂಥವ್ರಿಗೆ the excellent day ಕೂಡ ಆಗ್ತದೆ. ಹಾಗೆ ಮದುವೆ ವಿಚಾರದಲ್ಲಿ ಸ್ವಲ್ಪ ಮಟ್ಟಿಗೆ ಶುಭತ್ವ ಬರ್ತಕ್ಕಂಥದ್ದು ಧನುರಾಶಿಯವರಿಗೆ. ದಾಂಪತ್ಯದಲ್ಲೂ ಕೂಡ ಸ್ವಲ್ಪ ಶುಭತ್ವ ಇರ್ತಕ್ಕಂಥಿರುತ್ತೆ. ವ್ಯಾಪಾರ ವಹಿವಾಟುಗಳು ಖಂಡಿತವಾಗಿ ಶುಭವನ್ನು ತರುತ್ತೆ. ಒಳ್ಳೆಯದಾಗಲಿ. makara rashi. ಮಕರ ರಾಶಿಯವರು ಸ್ವಲ್ಪ ದಾಂಪತ್ಯದ ವಿಚಾರವಾಗಿ, ಆಹಾರದ ವಿಚಾರವಾಗಿ ಸ್ವಲ್ಪ ಜಾಗರೂಕರಾಗಿ, ಹಣಕಾಸಿನ ವಿಚಾರದಲ್ಲೂ ಸ್ವಲ್ಪ ಜಾಗರೂಕತೆಯಿಂದ ಇರತಕ್ಕಂಥದ್ದು, ತಮ್ಮ ಮಾತಿನ ಮೇಲೆ ಹಿಡಿತವನ್ನು ಸಾಧಿಸ್ತಕ್ಕಂಥದ್ದು ಬಹಳ ಮುಖ್ಯವಾಗ್ತದೆ. ಕೋಪದಿಂದ ಫ್ಯಾಮಿಲಿಯ ಡಿಸ್ಟರ್ಬೆನ್ಸ್ ಕೂಡ ಜಾಸ್ತಿ ಆಗ್ತದೆ. ಸ್ವಲ್ಪ ಮಟ್ಟಿಗೆ ನೀವು ಕೊಟ್ಟಿರ್ತಕ್ಕಂಥ ಹಣ ಈ ದಿನ ಸ್ವಲ್ಪ ವಿಳಂಬತೆಯಿಂದ ಕೂಡಿ ಬರ್ತಕ್ಕಂಥ ಸಾಧ್ಯತೆಗಳನ್ನು ತೋರಿಸ್ತದೆ. ಹಾಗಾಗಿ ಸ್ವಲ್ಪ ಜಾಗರೂಕರಾಗಿ ಆರೋಗ್ಯದ ಬಗ್ಗೆ ಸ್ವಲ್ಪ ಎಚ್ಚರಿಕೆಯನ್ನು ವಹಿಸ್ಕೊಳ್ತಕ್ಕಂಥದ್ದು ಅತಿ ಮುಖ್ಯವಾಗಿರ್ತಕ್ಕಂಥ ವಿಚಾರ. ನೀವು ಮಕರ ರಾಶಿಯಲ್ಲಿರ್ತಕ್ಕಂಥವರು ವಿದ್ಯಾರ್ಥಿಗಳು ಕೂಡ ಸಾಧಾರಣವಾಗಿರ್ತಕ್ಕಂಥ ಫಲಗಳಿರುತ್ತೆ. ಹಾಗೆ ವೈವಾಹಿಕ ಜೀವನ ಸ್ವಲ್ಪ ಕ್ಲಿಷ್ಟತೆಯಿಂದ ಕೂಡಿರ್ತಕ್ಕಂಥದ್ದು ಇರ್ತದೆ. ಹಾಗೆ ಮಕರ ರಾಶಿಯಲ್ಲಿರ್ತಕ್ಕಂಥವ್ರು ವ್ಯಾಪಾರದಲ್ಲಿ ಸ್ವಲ್ಪ ಸಾಧಾರಣವಾಗಿರ್ತಕ್ಕಂಥ ಫಲ, ಸ್ವಲ್ಪ ಮಾತಿನ ಮೇಲೆ ನಿಗಾ ಇಟ್ಕೊಳ್ತಕ್ಕಂಥದ್ದು ಬಹಳ ಮುಖ್ಯ. ಕುಂಭರಾಶಿಯವರಿಗೆ ಪ್ರಶಂಸೆ ಸಿಗ್ತಕ್ಕಂಥ ದಿನ. ಹಾಗೆ ಕುಂಭರಾಶಿಯವರಿಗೆ ಬುದ್ಧಿಶಕ್ತಿಯನ್ನು ಉಪಯೋಗಿಸಿ ಮಾಡ್ತಕ್ಕಂಥ ಕೆಲಸ ಏಕೈಕವಾಗಿ ಲಾಭವನ್ನು ತರುತ್ತೆ. ಆಧ್ಯಾತ್ಮಿಕವಾಗಿರ್ತಕ್ಕಂಥ ಒಲವು ತುಂಬ ಜಾಸ್ತಿ ಬರುತ್ತೆ. ಈ ದಿನ ಬೇರೆ ಯಾರು ನೋಡಿದ್ರು ಕೂಡ ನೀವು ಯಾರನ್ನೇ ಅನಲೈಸ್ ಮಾಡ್ತಕ್ಕಂಥದ್ದು, ಇವ್ರು ಹಿಂಗೇ ಮಾಡ್ತಾ ಇದ್ದಾರೆ, ಇದೇ ಥರ ಬರ್ತಾ ಇದ್ದಾರೆ ಅಂತಕ್ಕಂಥ ಶಕ್ತಿ ನಿಮ್ಮಲ್ಲಿ ಬರ್ತದೆ. ಪ್ರೀತಿಯ ವಿಚಾರದಲ್ಲಿ ಸ್ವಲ್ಪ ಶುಭತ್ವ ಇರ್ತಕ್ಕಂಥಿರುತ್ತೆ, ಪ್ರೀತಿಯ ಮನೋಭಾವತೆ ಇರುತ್ತೆ. ಹಾಗೆ ವಿದ್ಯಾರ್ಥಿಗಳಿಗೆ ಕೂಡ ಶುಭತ್ವ ಇರ್ತದೆ. ಆರೋಗ್ಯದ ವಿಚಾರದಲ್ಲೂ ಲಾಭ ಇರ್ತಕ್ಕಂಥ ದಿನ, ಒಳ್ಳೆಯದಾಗಲಿ. ಕೊನೆಯದಾಗಿ meena rashi. ಖಂಡಿತ meena rashi ಯವರು ಇವತ್ತು ಎಚ್ಚರಿಕೆ ಇರಬೇಕು. ಸಾಧ್ಯವಾದಷ್ಟು ವಾಹನಾದಿಗಳಿಂದ ಎಚ್ಚರ ಇರ್ರಿ. ಭೂಮಿಯ ವಿಚಾರದಲ್ಲಿ ಎಚ್ಚರಿಕೆ ಇರ್ರಿ.
ಸ್ವಲ್ಪ ಮೋಸವಾಗ್ತಕ್ಕಂಥ ಸನ್ನಿವೇಶಗಳು ನಿರ್ಮಾಣ ಆಗುತ್ತೆ. ವಾಹನಾದಿಗಳಿಂದ ಸ್ವಲ್ಪ ಜಾಗರೂಕತೆ, ಸ್ವಲ್ಪ ಆಕ್ಸಿಡೆಂಟ್ ಕಾಂಬಿನೇಷನ್ ಕೂಡ ಇದೆ, ಸ್ವಲ್ಪ ಜಾಗರೂಕತೆ ಇರ್ತಕ್ಕಂಥದ್ದು ಭಾಳ ಮುಖ್ಯವಾಗ್ತದೆ. ಅಥವಾ ಜಾರಿ ಪೆಟ್ಟು ಬೀಳ್ತಕ್ಕಂಥ ಸನ್ನಿವೇಶಗಳು ಇರ್ತಕ್ಕಂಥದ್ದು ಇರೋದ್ರಿಂದ ತಾವು ಉದ್ದಿನ ಕಾಳನ್ನು ದಾನ ಮಾಡಿ ದುರ್ಗಾ ದೇವಸ್ಥಾನವನ್ನು ಭೇಟಿ ಮಾಡಿ. ವ್ಯಾಪಾರದಲ್ಲಿ ಸ್ವಲ್ಪ ನಷ್ಟ ಇರ್ತಕ್ಕಂಥ ದಿನ, ಹಾಗೆ ವಿದ್ಯಾರ್ಥಿಗಳಿಗೂ ಕೂಡ ಅಷ್ಟು ಶುಭತ್ವ ಇಲ್ಲಲೇ ಇರ್ತಕ್ಕಂಥ ದಿನ ಕೂಡ ಆಗ್ತದೆ. ದುರ್ಗಾರಾಧನೆ ಮಾಡೋದು ಮರಿಬೇಡಿ ಮೀನರಾಶಿಲಿರ್ತಕ್ಕಂಥ. ಇಷ್ಟು ದ್ವಾದಶ ರಾಶಿಗಳ ಫಲಾನುಫಲಗಳು. ಸ್ನೇಹಿತರೆ, ಶನಿಗ್ರಹದ ಉಪಟಳವನ್ನು ತಡಿಬೇಕು. ದೀರ್ಘವಾಗಿರ್ತಕ್ಕಂಥ ಲಾಭ ಬರಬೇಕು ನಮಗೆ. ಯಾವಾಗಲೂ ಶುಭ ಕಾರ್ಯಗಳು ನಡೀತಲೇ ಇರಬೇಕು. ಯಾವಾಗಲೂ ಕೂಡ ನಮಗೆ ಹೆಸರು ಕೀರ್ತಿ ಪ್ರತಿಷ್ಠೆ ಲಭ್ಯವಾಗಬೇಕು, ಲಾಭ ದೀರ್ಘವಾಗಿರಬೇಕು ಅಂತಕ್ಕಂಥವ್ರು, ಸಮಸ್ಯೆಗಳನ್ನು ಕಷ್ಟಗಳನ್ನು ದೂರ ಮಾಡಬೇಕು ಅಂತಕ್ಕಂಥವ್ರು ಕೇವಲ ಶನಿವಾರಗಳಂದು ಈ ಶಂಖಪುಷ್ಪ ನೀವು ಕೆಳಗೆ ನೋಡ್ಬೋದು. ನೀವು ಮೊಬೈಲ್ ಯೂಟ್ಯೂಬಲ್ಲಾದರೂ ನೋಡ್ಕೊಳ್ಳಿ, ಅಥವಾ ನೀವು ಗೂಗಲಲ್ಲಿ ಸರ್ಚ್ ಮಾಡಿದ್ರೆ ಶಂಖಪುಷ್ಪ ಅಂದರೆ ಅದು ಅಂತ ಸಿಗುತ್ತೆ. ಅದು ಕಹಳೆ ಹೂವು ಅಂತ ಕೂಡ ಕರೀತಾರೆ. ಶನಿಯ ಮುಂದೆ ಅಂದರೆ ಶನಿಯ ದೇವಸ್ಥಾನ ಅಥವಾ ನವಗ್ರಹದಿರತಕ್ಕಂಥ ಶನಿಗೆ ಇದನ್ನು ಅರ್ಪಣೆಯನ್ನು ಮಾಡಿ, ಷೋಡಶೋಪಚಾರ ಪೂಜೆಗಳನ್ನು ಮಾಡಿ, ಎಳ್ಳಿನ ಅನ್ನವನ್ನು ನೈವೇದ್ಯವನ್ನು ಮಾಡಿ. ಇದು ಬಹಳ ಮುಖ್ಯವಾಗಿರ್ತಕ್ಕಂಥ ವಿಚಾರ. ಇದನ್ನು ಇಪ್ಪತ್ತ್ಮೂರು ದಿನಗಳು ಶನಿವಾರದಿಂದ ಪ್ರಾರಂಭವನ್ನು ಮಾಡಿ ಇಪ್ಪತ್ತ್ಮೂರು ದಿನಗಳ ಕಾಲ ಮಾಡಿ. ಓಂ ಶಂ ಶನೇಶ್ವರಾಯ ನಮಃ, ಓಂ ಶಂ ಶನೇಶ್ವರಾಯ ನಮಃ, ಓಂ ಶಂ ಶನೇಶ್ವರಾಯ ನಮಃ. ಪ್ರತಿ ದಿವಸ ಸಾವಿರದ ಎಂಟು ಅಥವಾ ಸಾವಿರದ ಎಂಟು ಬಾರಿ ಇಪ್ಪತ್ತ್ಮೂರು ದಿನಗಳಲ್ಲಿ ನೀವು ಇದನ್ನು ಪಠಣೆಯನ್ನು ಮಾಡಿ. ಖಂಡಿತವಾಗಿ ನಿಮಗೆ ಶುಭವನ್ನು ಕೊಡುತ್ತೆ, ಲಾಭವನ್ನು ಕೊಡುತ್ತೆ, ಶನಿ ಪರಮಾತ್ಮನಿಂದ ಬರ್ತಕ್ಕಂಥ ಸಂಕಷ್ಟಗಳು ದೂರ ಆಗುತ್ತೆ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.